ಕರಿಯನಿತ್ತಡೆ ಒಲ್ಲೆ, ಸಿರಿಯನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯ ಕೊಟ್ಟರು ಬೇಡ ಅಂತಾರೆ. ಯಾಕಂದರೆ ನಿಮ್ಮ ಶರಣರ ಸೂಳ್ ನುಡಿ ಒಂದು ಅರಗಳಿಗೆ ಕೊಟ್ಟರೆ ಸಾಕು. ಯಾಕಂದರೆ ನುಡಿಯೊಳಗೆ ದೇವರು ರಾಶಿಯಾಗಿರೋದ್ರಿಂದ ನಾವು ದೇವರನ್ನ ಆ ನುಡಿಗಳು, ಅದಕ್ಕೆ ಅಮೃತ ನುಡಿಗಳು ಅಂತಾರೆ. ಆ ನುಡಿಗಳು ಹೆಂಗದಾವ ಅಂತಂದರೆ ಸದಾ ನಮ್ಮನ್ನು ಜಾಗೃತಗೊಳಿಸ್ತವ, ಸದಾ ನಮ್ಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತವ. ಅದಕ್ಕೆ ನಾವು ಏನು ಕಲಿಬೇಕು ಅಂದರೆ, ಏನು ಕಲ್ತ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದ, ನಮ್ಮ ಜೀವನ ಶ್ರೀಮಂತ ಆಗ್ತದ, ನಮ್ಮ ಜೀವನ ಸುಂದರ ಆಗ್ತದ, ಅಂಥ ವಿದ್ಯೆಯನ್ನು ನಾವು ಕಲಿಬೇಕು ಅಂತ ಹೇಳ್ತಾರೆ. ಯಾಕಂತಂದರೆ ನಾವು ಎಷ್ಟು ವಿದ್ಯೆ ಕಲ್ತ್ರೂ ನಮಗೊಂಥರ ಅತೃಪ್ತಿ ಇರ್ತದೆ. ಯಾಕಂತಂದರೆ ಮನುಷ್ಯ ಯಾವಾಗ ತೃಪ್ತಿ ಆಗ್ತಾನೆ ಅವಾಗನೇ ಸಾಕು ಅಂತಾನೆ. ಇಲ್ಲ ಅತೃಪ್ತಿ ಇದ್ದರೆ ಇನ್ನೂ ಬೇಕು ಬೇಕು ಬೇಕು, ವಿದ್ಯೆನೂ ಬೇಕು, ಅಧಿಕಾರನೂ ಬೇಕು, ಅಂತಸ್ತನೂ ಬೇಕು, ಇವೇ ಭೂತಗಳಂತ ನಮಗೆ ಕಾಡ್ತಾ ಇರ್ತಾವಂತ. ಶ್ರೀಮಂತಿಕೆ ಭೂತ, ಅಧಿಕಾರದ ಭೂತ, ಇವು ಕಾಡೋದ್ರಿಂದ ಏನಾಗ್ತದ, ನಮ್ಮ ಸುಖ ಶಾಂತಿ ನೆಮ್ಮದಿ ಕೂಡ ಹಾಳಾಗ್ತದ. ಅದಕ್ಕೆ ಹೇಳ್ತಾರೆ ಅವರು, ಇಂಥ ಭೂತಗಳಿಂದ ರಕ್ಷಣೆ ಪಡಿಬೇಕಾದ್ರೆ ಇಂಥ ಶರಣರ ಸಂಘಕ್ಕೆ ನಾವು ಮೊರೆ ಹೋಗ್ಬೇಕಂತಿಲ್ಲಿ ತಿಳಿಸ್ತಾರ. ಒಂದು ಕಡೆ ಶೇಕ್ಸ್ಪಿಯರ್ ಹೇಳ್ತಾನ ಇಂಗ್ಲೆಂಡ್ನಾಗ, ನೋಡ್ರಿ ಎಲ್ಲ ಅನುಭಾವಿಗಳು ಹೇಳೋದು ಒಂದೇ ಮೂಲದಿಂದನೇ ಹೇಳ್ತಾರ. ಆತ ಹೇಳ್ತಾನ ಶೇಕ್ಸ್ಪಿಯರು, ನಾನು ಕಿಂಗ್ ಆಫ್ the Kings, ನಾನು ರಾಜರಿಗೆ ರಾಜನಾಗಿದ್ದೇನೆ. ಯಾಕಂದರೆ ನಾನು ಇಟ್ಕೊಳ್ಳುವ ಕಿರೀಟ ಬಂಗಾರದಿಂದ ಮಾಡಿಲ್ಲ, ನಾನು ಇಟ್ಕೊಳ್ತಕ್ಕಂಥ ಕಿರೀಟ ತೃಪ್ತಿಯಿಂದ ಮಾಡಲ್ಪಟ್ಟಿದೆ. ಅದಕ್ಕೆ ನನಗೆ ತೃಪ್ತಿ ಅದ. ಅವನು ನೋಡ್ಬೇಕಲ್ಲ ಎಷ್ಟು ಸಣ್ಣ ಮನೆಯಾಗ ಅವನು ಬದುಕು ಮಾಡ್ತಿದ್ದ ಅಂತ. ಅವ್ನು ದೊಡ್ಡ ಶ್ರೀಮಂತ ಆಗಿರಲಿಲ್ಲ, ಆದರೂ ಕೂಡ ಅವನಿಗೆ ತೃಪ್ತಿ ಇತ್ತು. ಈಗ ನೋಡಿದ್ವಲ್ಲ ತುಕಾರಾಮ್ ಎಷ್ಟು ಬಡತನ ಇದ್ದರೂ ಕೂಡ ಅವನು ನಾನು ಸಿರಿವಂತ ಅಂತ ಹೇಳಿ, ಯಾಕೆ ಅವ್ರ ಅಂತರಂಗ ಶ್ರೀಮಂತನ ಮಾಡ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ಯಾರಿಗಲ್ಲಿ ಬಡತನ ಅನ್ನೋದೇ ಇರಲಿಲ್ಲ. ಲಕ್ಕಮ್ಮ ತಾಯಿ ಹೇಳ್ತಾಳ, ಯಾವತ್ತು ಬೇಕು ಅವತ್ತಿಂದಷ್ಟೇ ತರಬೇಕು ಅಂಥೇಳಿ ಗಂಡಗ ಇದು ಮಾಡಿರ್ತಾರ. ಹೆಚ್ಚಿಗೆ ತಂದರೆ ಅಲ್ಲೇ ಹೋಗಿ ಸುರಿದು ಬನ್ನಿ ಮಾರಯ್ಯ, ಇದನ್ನು ಅಲ್ಲೇ ಒಯ್ದು ಸುರಿದು ಬನ್ನಿ, ಈಶ್ವರನೊಪ್ಪ, ಹೆಚ್ಚಿಗೆ ತರದೇ ಬೇಡ, ನಾಳೆ ಚಿಂತೆ ಕೂಡ ನಾವು ಮಾಡಬಾರ್ದು ಅನ್ನೋ ಒಂದು ಎಚ್ಚರಿಕೆ ಗಂಡನಿಗೆ ತುಂಬಿದ ಸಭೆಗೆ ಹೇಳೋಷ್ಟು ಸಾಮರ್ಥ್ಯ ಆ ಹೆಣ್ಮಕ್ಳಿಗೆ ಬಂದಿತ್ತು ಅಂದರೆ ಅವ್ರು ಎಂಥ ಅನುಭಾವಿಗಳಾಗಿದ್ದರು, ಎಷ್ಟು ರೀತಿ ವಚನಗಳನ್ನು ಬರೆದ್ರಲ್ಲ. ಅದಕ್ಕೆ ಅಂಥ ಜ್ಞಾನವನ್ನು ಪಡಿಬೇಕಾದ್ರೆ ನಮ್ಮ ಒಂದು ತೆರೆದ ಮನಸ್ಸಿರಬೇಕು. ನನಗೆಲ್ಲ ಗೊತ್ತದ ಬಿಡೋನ್ನ, ಇವ್ರೇನು ಹೇಳ್ತಾರೆ ಬಿಡು, ಈ ಒಂದು ಅಹಂಕಾರ ಬಿಟ್ವಿ ಅಂತಂದರೆ ನಾವು ಏನೆಲ್ಲ ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದರೆ ಹಿರಿಯರು, ಅನುಭಾವಿಗಳವ್ರು ಯಾರೇ ಇರಲಿ, ನಮ್ಮನೆ ಕೆಲಸದವರೇ ಇದ್ದರೂ ಕೂಡ ಅವರಿಂದ ನಮ್ಗೆ ಏನಾದರೂ ಕಲೀಲಿಕ್ಕೆ ಸಿಗ್ತದೆ. ಯಾಕಂದರೆ ಅವ್ರಿಗೆ ಡಿಗ್ರಿ ಇರ್ಲಿಕ್ಕಿಲ್ಲ, ಅವ್ರಿಗೆ ಕಂಪ್ಯೂಟರ್ ಮಾಡೋಕ್ಕೆ ನಡ್ಸೋಕ್ಕೆ ಬರ್ತಿರ್ಲಿಕ್ಕಿಲ್ಲ, ಮೊಬೈಲ್ ಆಪ್ರೇಟ್ ಮಾಡೋಕ್ಕೆ ಬರ್ತಿರ್ಲಿಕ್ಕಿಲ್ಲ, ಆದರೆ ಅವರಿಗೆ ಜೀವನ ಅನುಭವ ಇರ್ತದೆ. ಒಬ್ಬ ಅನುಭವಿ ಹೇಳ್ತಾನ, ನನಗೆ 60 ವರ್ಷ ಅದಾವ, ಅದ್ರಾಗ ನಾನೀಗ 16 ವರ್ಷದವನಿದ್ದೀನಿ, ನೋಡೋಕೆ 16 ವರ್ಷ ಅನ್ಕೊತೀನಿ, ಆದ್ರೆ ನನಗೆ 44 ವರ್ಷದ ಎಕ್ಸ್ಪೀರಿಯನ್ಸ್ ಅದ ಅಂತ ಹೇಳ್ತಾನೆ. ಅಂದರೆ ನಾವು ಹೇಳ್ತೀವಿ 44 ವರ್ಷ ಎಕ್ಸ್ಪೀರಿಯನ್ಸ್ ಅದ, ನಾನೀಗ 16 ವರ್ಷದ ಹುಡುಗ ಇದ್ದಂಗೆ ಅಂತ ಹೇಳ್ತಾರೆ. ನಾವು ಅದರ ಎಕ್ಸ್ಪೀರಿಯನ್ಸ್ನ ಮಾಡೋದೇ ಇಲ್ಲ. ನಮ್ಮ ದಿನ ಎಲ್ಲ ಬೇರೆಯವ್ರನ್ನ ಮಾತಾಡೋದ್ರಲ್ಲಿ ಅಥವಾ TV ನೋಡೋದ್ರಲ್ಲಿ, ಕೆಲ್ಸಕ್ಕೆ ಬಾರದು ಮಾತಾಡೋದ್ರಲ್ಲಿ ಇದ್ರಾಗೆ ಹೊತ್ತು ಹೋಗ್ಬಿಟ್ಟಿರ್ತದೆ. ಯಾಕಂತಂದರೆ ನಮ್ಮ ಟೈಮಿನ ಬೆಲೆನೇ ನಮಗೆ ಗೊತ್ತಿರೋದಿಲ್ಲ. ಟೈಮು ನಾವು ನೋಡ್ಕೊಳ್ಳೋಂಗಿಲ್ಲ. ಈಗ ಮಕ್ಕಳಿಗೆ ಓದಿಸುವಾಗಲೇ ಅವ್ರ ಜೊತೆಗೆ ನಾವು ಒಂದಿಷ್ಟು ಕುಂತು ಓದೋದು, ಅವ್ರಿಗೆ ಒಂದಿಷ್ಟು ತಿಳಿಸೋದು, ಇವನ್ನು ಮಾಡೋದ್ರಿಂದ ಏನಾಗ್ತದೆ ಅಂದರೆ ನಮ್ಗೆ ಯಾವುದೇ ಓದಿದ್ದನ್ನು ಮತ್ತೆ ಮರುಕಳಿಸ್ತದೆ, ನೆನಪು ಬರ್ತಾ ಇರ್ತದೆ. ಮಕ್ಕಳಿಗೆ ಹೇಳೋದ್ರಿಂದ ಅವ್ರಿಗೂ ಒಂದು ಸಂಸ್ಕಾರ ಬರ್ತದೆ. ಅದಕ್ಕೆ ಏನದ, ಮನೆಯೇ ಮೊದಲು ಪಾಠಶಾಲೆ ಆಗಿರೋದ್ರಿಂದ ತಾಯಿ ತಾನು ತನ್ನ ಸಂಸ್ಕಾರ ಆ ಜ್ಞಾನವನ್ನು ಮಕ್ಕಳಿಗೆ ಧಾರೆ ಎರಿಬೇಕು. ಯಾವ ಸ್ಕೂಲ್ನೇ ಕಲಿಸೋವು ಇದು ವಿದ್ಯೆ ಅಲ್ಲ. ಸ್ಕೂಲ್ನಲ್ಲಿ ಕಲಿಸೋದು ಜೀವನದ ವಿದ್ಯೆ, ನಾವು ಕಲಿಸೋದು ನಿಜ ಜೀವನದ ವಿದ್ಯೆ. ಜೀವನಕ್ಕೆ ಬೇಕಾಗಿರೋ ಡಿಗ್ರಿಯಿಂದ ಸಂಬಳ ತರ್ಬೋದು, ಆದರೆ ನಾವು ಜೀವನದ ಮಹತ್ವವನ್ನು ತಿಳಿಸ್ತಕ್ಕಂಥ ನಿಜ ಜೀವನಕ್ಕೆ ಏನದಲ್ಲ ಈ ವಿದ್ಯೆ ಬೇಕಾಗ್ತದಂತ. ಅದಕ್ಕೆ ಹೇಳಿದ್ರು ಏನನ್ನ, ಆವ ವಸ್ತುವಂ ಪೂರ್ಣದಿಂ ತಿಳಿದಿರಲು ಮಿಕ್ಕೆಲ್ಲ ಜೀವನದ ಎಲ್ಲ ವಿಷಯಗಳು ನಮಗೆ ತಿಳಿಲಿಕ್ಕೆ ಸಾಧ್ಯ, ಆ ವಿದ್ಯೆಯನ್ನು ನೀ ಕಲಿ. ಇದು ಬಾಳಿನ ಇರುಳಿಗೆ ದೀವಿಗೆ ಅಂತ ಹೇಳ್ತಾರೆ DVG ಅವರು. ಅದನ್ನೇ ಚನ್ನಬಸವಣ್ಣವ್ರು ಹೇಳ್ತಾರೆ ಜ್ಞಾನ ದೀಪ್ತಿ ಅಂತ ಹೇಳ್ತಾರೆ. ಹಿಂಗೆ ಒಬ್ಬೊಬ್ಬರು ಜ್ಞಾನಕ್ಕೆ ಯಾಕೆ ಇಷ್ಟು ಮಹತ್ವ ಕೊಟ್ಟಾರಂದರೆ ಜ್ಞಾನದಿಂದಲೇ ನಮ್ಮ ಬದುಕು ಸಾರ್ಥಕ ಆಗ್ತದ. ಅಜ್ಞಾನದಿಂದ ಏನು ಬರ್ತದ? ಬರೀ ದುಃಖ, ಮರಿವು, ಸ್ವಾರ್ಥ. ಇದರಿಂದ ನಾವೇನು ಮಾಡ್ತೀವಿ, ಬಳಲಿ ಬಳಲಿ ಜೀವನದ ಉತ್ಸಾಹ ಕಳ್ಕೊತೀವಿ, ಯಾರಿಗೆ ಕಲಿಬೇಕನ್ನೋ ಮನಸ್ಸಿರ್ತದಲ್ಲ ಅವ್ರಿಗೆ ಮುಪ್ಪೆ ಬರೋದಿಲ್ಲ, ಯಾಕಂದರೆ ಅವ್ರ ಮಾನಸಿಕ ಸಿದ್ಧತೆ ಹಂಗೆ ಆಗಿರ್ತದೆ. ಮಾನಸಿಕ ಸಿದ್ಧತೆ ಇರೋದ್ರಿಂದ, ಉತ್ಸಾಹ ಇರೋದ್ರಿಂದ ಅದನ್ನೆಲ್ಲ ನಾವು ಗಮನದಲ್ಲಿ ಇಟ್ಟುಕೊಂಡೇ ಇರಬೇಕಾಗ್ತದೆ. ಯಾಕಂತಂದರೆ ಕಲಿಯೋದು ಅಂತಂದರೆ ಮತ್ತೇನನ್ನ ಅಲ್ಲ, ಬರೀ ಅಕ್ಷರ ಅಂತ ಹೇಳೋದಿಲ್ಲ. ಅವ್ರು ಹೆಂಗಿರ್ತಾರ ಹೆಂಗಿಲ್ಲ, ಅವ್ರ ಜೀವನವನ್ನು ನಾವು ಗಮನಿಸಬೇಕು. ಅಕ್ಕ ಮಹಾದೇವಿ ಹೇಳ್ತಾಳ, ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು. ಗುರು ಹಿರಿಯರನ್ನ ನೋಡೋದಂದರೆ ಫೋಟೋ ಹಾಕಿ ನೋಡೋದಲ್ಲ, ಅವರು ಹೆಂಗೆ ಜೀವನ ಮಾಡಿದರು, ಅವ್ರು ಹೆಂಗೆ ಜೀವನವನ್ನು ಬಂದ ಕಷ್ಟಗಳನ್ನು ಹೆಂಗೆ ಎದುರಿಸಿದ್ರು, ಹೆಂಗೆ ಅವನ್ನೆಲ್ಲ ಬಡತನವನ್ನು ಹೆಂಗೆ ಎದುರಿಸಿದ್ರು, ಮಾನ ಅಪಮಾನ ಹೆಂಗೆ ಸಹಿಸಿದರು, ಅವ್ರಿಗೆ ಯಾವುದೋ ಅಮೂಲ್ಯ ಆಗಿತ್ತು ಅಂತ ಇದನ್ನೆಲ್ಲ ನಾವು ಗಮನಿಸಿದಾಗ ನಮ್ಮಲ್ಲಿ ಏನು ಕೊರತೆಗಳದಾವ ಅಂತ ಕಾಣಿಸ್ತಾವೆ. ಹೌದಾ? ಈ ಕನ್ನಡಿ ನೋಡಿ ನಾವು ಮ್ಯಾಗಿನ ಕೊರತೆಗಳನ್ನೆಲ್ಲ ನಾವು ತಿಳ್ಕೊತೀವಿ. ಸರ್ವಜ್ಞ ಒಂದು ಕಡೆ ಹೇಳ್ತಾನ, ಕನ್ನಡಿ ತನ್ನ ನೋಡಲಿಕ್ಕೆಂದು ಕನ್ನಡಿ ಕರೀತದೇನು ನಮ್ಮನ್ನು? ನಮ್ಮನ್ನು ನೋಡೋಕೆ ಕನ್ನಡಿ ಕರೆಯಂಗಿಲ್ಲ. ಆದರೆ ಕನ್ನಡಿ ಒಳಗೆ ನಮ್ಮನ್ನು ನೋಡ್ಕೊಳಕ್ಕೆ ನಾವೇ ಕನ್ನಡಿ ಹತ್ರ ಹೋಗ್ತೀವಲ್ಲ, ಹಂಗೆ ಹೇಳ್ತಾರೆ, ತನ್ನ ನೋಡಲಿಕ್ಕೆಂದು ಕನ್ನಡಿ ಕರೆಯುವುದೇ, ತನ್ನಲ್ಲಿ ಜ್ಞಾನ ಉದಿಸಿಹ ಮಹಾತ್ಮನು ಕನ್ನಡಿಯಂತೆ ಸರ್ವಜ್ಞ. ಶರಣರು ಬಸವಣ್ಣವರು ಇವರೆಲ್ಲ ಏನು ಅಂದರೆ ನಮ್ಮ ನಿಲುವುಗನ್ನಡಿ, ನಮ್ಮನ್ನು ಮ್ಯಾಲಿನ ಕೆಳಗೆ ತನ್ನ ನಮ್ಮಲ್ಲಿರೋ ಕುಂದು ಕೊರತೆಗಳು, ಒಳಗಿನ ಅಂಕು ಡೊಂಕುಗಳನ್ನು ತಿದ್ಕೊಳ್ತಕ್ಕಂಥ ಅವಕಾಶವನ್ನು ಅವ್ರು ನಮಗೆ ಮಾಡಿಕೊಟ್ಟಿದ್ದಾರೆ. ಅಂಥ ಕನ್ನಡಿ ನಾವು ನೋಡ್ಕೊಂಡ್ವಿ ಅಂದರೆ ನಮ್ಮ ಒಳಗೂ ಹೊರಗೂ ಸುಂದರತೆ ನಮ್ಗೆ ಆವರ್ಸೋಕ್ಕೆ ಸಾಧ್ಯ ಆಗ್ತದೆ. ಅಂಥ ಜ್ಞಾನವನ್ನು ನಾವು ಪಡಿಬೇಕು. ಅದರಿಂದನೇ ಸುಖ ಶಾಂತಿ ನೆಮ್ಮದಿ ಸಿಗೋದು. ಇಲ್ಲ ಅಂತಂದರೆ ಅಜ್ಞಾನದಿಂದ ಬೇರೆಯವ್ರನ್ನ ನೋಡಿ ಕೊರಗೋದು, ಅಯ್ಯೋ ನಮ್ಗದು ಇಲ್ಲಲ್ಲ, ಹಾಗಿದ್ರೆ ಚೆನ್ನಾಗಿತ್ತು, ಹಿಂಗಿದ್ರೆ ಚೆನ್ನಾಗಿತ್ತು, ಇದು ಆಗಬಾರ್ದಾಗಿತ್ತು, ಇದು ಹಿಂಗಾಗಿದ್ರೆ ಚಂದಿತ್ತು, ಈ ಕೊರತೆಗಳ ನೆನೆ ನೆನೆದು ನಾವು ಜೀವನವನ್ನೇ ನರಕ ಮಾಡ್ಕೊಂಡ್ಬಿಡ್ತೀವಿ. ಅದು ಜ್ಞಾನ ಇತ್ತಂದರೆ ದೇವ್ರು ಏನು ಕೊಡ್ತಾನೋ ಅದನ್ನು ಪ್ರಸಾದ ಅಂತ ನಾವು ಸ್ವೀಕರಿಸ್ತೀವಿ. ಬಡತನನೇ ಇರಲಿ, ಸಿರಿತನನೇ ಇರಲಿ, ಏನೇ ಇರಲಿ, ಆದರೆ ಅದು ಪ್ರಸಾದ. ಅದು ಪ್ರಸಾದ ಭಾವ ಬಂದಾಗ ನಮಗದು ಭಾರ ಆಗೋದಿಲ್ಲ. ಪ್ರಸಾದ ಅಂತ ತಿಳ್ಕೊಂಡಾಗ ನೋಡ್ರಿ, ಪ್ರಸಾದ ಅಂತ ನಾವು ದೇವ್ರ ಮುಂದೆ ಇಟ್ಟಿದ್ದು ಒಂದು ಹಣ್ಣು ಇರ್ಬೋದು, ಒಂದು ಸಿಹಿ ಇರ್ಬೋದು, ಇಷ್ಟು ಕೊಟ್ಟರು ಕೂಡ ಅದು ಪ್ರಸಾದ ಅನ್ನೋ ಭಾವದಿಂದ ತೊಗೊತೀವಿ. ಇಡುವಾಗ ಏನಾಗಿರ್ತದ, ಅದು ಪದಾರ್ಥ ಆಗಿರ್ತದ. ವಾಪಸ್ ಬರುವಾಗ ಏನಾಗಿರ್ತದ, ಪ್ರಸಾದ ಆಗಿರ್ತದೆ. ಯಾಕಂದರೆ ಅದು ನಮ್ಮದಲ್ಲ, ಅದು ದೇವನದು ಅನ್ನೋ ಭಾವ ನಮಗೆ ಬಂದಾಗ ಅಲ್ಲಿ ನಮಗೇನಾಗ್ತದ, ಅದು ಪ್ರಸಾದ ರೂಪವಾಗಿ ಸ್ವೀಕಾರ ನಾವು ಮಾಡ್ತೀವಿ. ಹಾಗೆ ಬದುಕುನೇ ಪ್ರಸಾದ, ಈ ಉಸಿರು ಪ್ರಸಾದ, ಈ ದೇಹನೂ ಪ್ರಸಾದ, ನಮಗೆ ಕೊಟ್ಟಿರೋ ಸಮಯ ಪ್ರಸಾದ. ಇದನ್ನೆಲ್ಲ ನಾವು ಅನುಭವಿಸಿ ನಮಗೆ ಗೊತ್ತಿದ್ದದ್ದು ನಾಲ್ಕು ಮಾತುಗಳನ್ನು ಇನ್ನೊಬ್ರಿಗೆ ಹೇಳೋದು, ಇದು ಜ್ಞಾನದಾಸೋಹ. ಈ ಜ್ಞಾನ ಕೇವಲ ನಮಗಷ್ಟೇ ಅಂತ ನಾವು ತಿಳ್ಕೊಬಾರ್ದು. ಶರಣರು ಹಂಗೆ ತಿಳ್ಕೊಂಡಿದ್ರೆ ವಚನ ಬರೆದಿಡ್ತಿರ್ಲಿಲ್ಲ, ಹೌದಾ? ಇವತ್ತು ಅವ್ರು ವಚನ ಬರೆದಿಡ್ಲಿಲ್ಲ ಅಂದರೆ ನಾವು ಇಷ್ಟೆಲ್ಲ ಮಾತಾಡೋಕ್ಕಾಗ್ತಿದ್ದಿಲ್ಲ, ಹೌದಾ? ತಾವು ತಿಳ್ಕೊಂಡ್ರು ನಾವೆಲ್ಲ ಜಾಣರಾದೇವಪ್ಪ, ನಾವು ಶಾಣ್ಯರಾದ್ವಿ, ನಮ್ಮ ಜೀವನ ಸಾರ್ಥಕ ಆಯಿತು, ಹೋಗಿಬಿಡೋಣ ಅಂತ ಅವ್ರಿಗೆ ಅನಿಸ್ಲಿಲ್ಲ. ಯಾಕೆ ಬರೆದಿಟ್ರು ಅಂದರೆ ಮುಂದಿನ ಪೀಳಿಗೆ ಇದನ್ನು ನೋಡಿ ಬದುಕಲಿ ಅಂತ. ನಮ್ಮ ಬದುಕನ್ನು ಸುಂದರ ಮಾಡಿಕೊಳ್ಳೋ ಒಂದು ಮಾರ್ಗಗಳ ವಚನದಲ್ಲಿ ಇರೋದ್ರಿಂದ ವಚನಗಳನ್ನು ನಾವು ಓದಬೇಕು, ತಿಳ್ಕೋಬೇಕು, ಅಳವಡಿಸ್ಕೋಬೇಕು, ಮಕ್ಕಳಿಗೂ ಕಲಿಸ್ಬೇಕು. ಎಂತೆಂಥವ ಹಾಡುಗಳನ್ನು ಕಲಿಸ್ತೀವಿ, ಕಲಿಸ್ಬೇಡ್ರಿ ಅಂತ ಹೇಳಿಲ್ಲ, ಕಾಲಕ್ಕೆ ತಕ್ಕಂಗೆ ನೀವು ಕಲಿಸ್ಕೊಳ್ರಿ. ಆದರೆ ಈ ವಚನಗಳನ್ನು ಕಲಿಸೋದ್ರಿಂದ ಏನಾಗ್ತದ, ಅವ್ರಿಗೆ ಮನಸ್ಸು ಸಂಸ್ಕಾರಗೊಳ್ತದೆ. ಸಂಸ್ಕಾರಗೊಳ್ಬೇಕಾಗ್ಯದ, ಅದೇ ಬೇಕಾಗ್ಯದ ನಮ್ಗೆ. ಸಂಸ್ಕಾರದಿಂದ ಮುಂದೆ ಸಂಸ್ಕೃತಿನೂ ಬೆಳೀತದ. ಸಂಸ್ಕಾರ ಅಂತರಂಗದಿಂದ ಬರ್ತಕ್ಕಂಥದ್ದು, ಸಂಸ್ಕೃತಿ ಬಹಿರಂಗದಿಂದ ಬರ್ತಕ್ಕಂಥದ್ದು. ನಾವು ಹೇಳ್ತೀವಿ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿ ಏನದಂದರೆ ಭಾರತೀಯ ಸಂಸ್ಕೃತಿದಲ್ಲೇ ಜ್ಞಾನ ಇರೋದು. ಜಗತ್ತಿಗೆ ಜ್ಞಾನ ಕೊಟ್ಟಿರೋದೇ ಭಾರತೀಯರು. ಯಾಕಂದ್ರೆ ಅವು ಬೇಕಾದಷ್ಟು ವಿಜ್ಞಾನಿಗಳು ಇದ್ದಿರ್ಬೋದು, ಆದರೆ ನೋಡ್ರಿ ಐನ್ಸ್ಟೈನ್ ಹೇಳ್ತಾನ, ಭಾರತೀಯರಿಗೆ ನಾವೆಲ್ಲ ಧನ್ಯವಾದ ಅರ್ಪಿಸ್ಬೇಕು. ಯಾಕಂತಂದರೆ ಭಾರತೀಯರು ಜೀರೋ ಕೊಡಲಿಲ್ಲ ಅಂದ್ರೆ ನಮ್ಗೆ ಭಾಳ ಕಷ್ಟ ಆಗ್ತಿತ್ತು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಯಾವತ್ತೂ ಕೃತಜ್ಞರಾಗಿರಬೇಕು. ಭಾರತೀಯರೇ ನಮಗೆ ಜ್ಞಾನ ಕೊಟ್ಟರು, ಯಾಕಂದರೆ ಅದು ಇಲ್ಲ ಅಂದರೆ ಅವ್ರಿಗೆ ಭಾಳ ಲೆಕ್ಕ ಮಾಡೋದು ಭಾಳ ಕಷ್ಟ ಆಗ್ತಿತ್ತಂತ. ಹಿಂಗೆ ಮತ್ತು ಹಿಂದೆ ಋಷಿಮುನಿಗಳು ಕೂಡ ಜ್ಞಾನಕ್ಕಾಗಿ ತಮ್ಮನ್ನೇ ಸಮರ್ಪಣೆ ಮಾಡಿಕೊಂಡ್ರು, ಸತ್ಯ ದರ್ಶನ ಮಾಡಿಕೊಂಡ್ರು. ಆ ಸತ್ಯ ದರ್ಶನವನ್ನು ನಮಗೆಲ್ಲ ಧಾರೆ ಎರೆದು ಹೋದರು. ಅದು ನಾವು ಅಂತೀವಿ, ನಾವೇ ರೀ ವಚನಗಳ ವಾರಸುದಾರರು, ಬಸವ ತತ್ವ ವಾರಸುದಾರರು ಬರೀ ಹೇಳ್ಕೊತೀವಿ. ಆದರೆ ಬಸವಣ್ಣನವರಾಗಲಿ ಉಳಿದ ಶರಣನ್ನಾಗಲಿ ಅವ್ರಿಗೆ ನಾವು ಗೌರವ ಕೊಡೋದಾಗಲಿ, ಅವರ ಜೀವನವನ್ನು ನಿರೀಕ್ಷೆ ಮಾಡೋದಾಗಲಿ, ಅವ್ರನ್ನ ನೋಡಿ ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋದು, ಇದು ನಾವು ಮಾಡೋದಿಲ್ಲ. ನಾವು ಬರೇ ನಾವು ಅದ್ರ ವಾರಸುದಾರರು ಅಂತ ಹೇಳ್ಕೊತೀವಿ. ಅದಕ್ಕಿಂತ ದೊಡ್ಡ ಕೆಲಸ ಏನಂದರೆ ಅವರಿಗೆ ಅದು ಸಂತೋಷ ಆಗೋದಿಲ್ಲ. ಅದಕ್ಕೆ ಸಂತೋಷ ಆಗ್ಬೇಕಾದ್ರೆ ನಾವು ಅವರ ಹೇಳಿದ ಮಾತುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅವಾಗಲೇ ನಮ್ಗೆ ಜ್ಞಾನ ವೃದ್ಧಿ ಆಗ್ತದೆ, ಅಜ್ಞಾನ ಅಳೆದು ಹೋಗ್ತದೆ. ಈಗ ನಾವು ಉಪನಿಷತ್ ಅಂತೀವಿ. ಉಪನಿಷತ್ ಅಂದ್ರೂ ಅದೇ, ಉಪ ಅಂದರೆ ಸಮೀಪ, ನೀ ಅಂದರೆ ಸಂಪೂರ್ಣ, ಶತ್ ಅಂದರೆ ಶಾಶ್ವತವಾದ ಜ್ಞಾನ. ಅಂದರೆ ಸಂಪೂರ್ಣವಾಗಿ ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು, ಶಾಶ್ವತ ಜ್ಞಾನವನ್ನು ಪಡಿಬೇಕು ಅನ್ನೋದೇ ಉಪನಿಷತ್ ಅಂತ ಹೇಳ್ತಾರೆ. ವಚನಗಳನ್ನೂ ಅದನ್ನೇ ಹೇಳ್ತಾವೆ. ಅದಕ್ಕೆ ಒಂದು ವಚನ ಓದಿದರೆ ಇಷ್ಟೆಲ್ಲ ಸಿಗ್ತದೆ ಅನ್ನಂಗಿದ್ರೆ ನಾವು ಯಾಕೆ ಓದಬಾರ್ದು ಅಂತ ವಚನಗಳಲ್ಲಿ ಜ್ಞಾನದ ಮತ್ತು ಬೇರೆ ಶರಣರದಾಗಲಿ ಬೇರೆ ಸಂತರದಾಗಲಿ ಜೀವನ ಚರಿತ್ರೆಗಳನ್ನು ಓದಬೇಕು. ಓದಿದರೆ ಅವರ ಜೀವನ ನಮ್ಮ ತುಲನಾತ್ಮಕವಾಗಿ ನೋಡೋದು, ಅವ್ರು ಹೆಚ್ಚು ಕಮ್ಮಿ ಅಂತ ಮಾಡೋದಲ್ಲ. ಬುದ್ಧ ಇರ್ಬೋದು, ಮಹಾವೀರ ಇರ್ಬೋದು, ಯಾರೇ ಇರ್ಬೋದು, ಓದ್ರಿ, ಒಳ್ಳೇದನ್ನು ಆರಿಸ್ಕೊರಿ. ಶರಣರು ಎಲ್ಲ ಓದಿ ಒಳ್ಳೆ ತಿರುಳನ್ನೇ ನಮಗೆ ಕೊಟ್ಟಿದ್ದಾರೆ ವಚನಗಳ ಮೂಲಕ. ಅದಕ್ಕೆ ನಾವು ಅಂಥ ವಚನದವನ್ನು ಓದೋದ್ರಿಂದ ಖಂಡಿತ ನಮಗೆ ಜ್ಞಾನ ವೃದ್ಧಿ ಆಗ್ತದೆ. ನನ್ನ ಸ್ವತಃ ಅನುಭವದಿಂದ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಬದುಕಿನಲ್ಲಿ ಒಂದು ಭರವಸೆ, ಆತ್ಮವಿಶ್ವಾಸ, ಆತ್ಮಬಲ ಬರ್ತದೆ ಅಂತ ಹೇಳೋಕೆ ನಂಗೆ ಭಾಳ ಸಂತೋಷ ಅನ್ನಿಸ್ತದ. ಅದನ್ನು ಚಾಲೆಂಜ್ ಮಾಡಿ ಕೂಡ ನಾವು ಹೇಳಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳಿ ಈ ಒಂದು ಜ್ಞಾನದ ಒಂದು ವಚನವನ್ನು ಆಧಾರ ಇಟ್ಕೊಂಡು ನಾನು ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಬಸವ ಟಿವಿಯವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಶರಣು ಶರಣಾರ್ಥಿ.